ಎರಡನೇ ಪ್ರಶ್ನೆ, ಒಂದು ಕಾರ್ಖಾನೆಯ ಐವತ್ತು ನೌಕರರ ದಿನಗೂಲಿ ವಿತರಣೆಯನ್ನು ಈ ಕೆಳಗೆ ನೀಡಿದೆ. ದಿನಗೂಲಿ ಮತ್ತು ನೌಕರರ ಸಂಖ್ಯೆಯನ್ನು ಕೊಟ್ಟಾರ. ಇದಕ್ಕೆ ಕಾರ್ಖಾನೆಯ ನೌಕರರ ಸರಾಸರಿ ದಿನಗೂಲಿಯನ್ನು ಕಂಡುಹಿಡಿಯಿರಿ ಅಂತಂದಾರು. ನೋಡ್ರಿ, ವರ್ಗಾಂತರ ಐತಿ, ಆವೃತ್ತಿ ಗೊತ್ತತಿ, ಈಗಾಗಲೇ ನಮಗೆ ಗೊತ್ತತಿ. ಏನಪ್ಪ ಅಂತಂದ್ರೆ ಸರಾಸರಿ X bar is equal to summation F into X divided by N. N ಗೊತ್ತೈತಿ. ಏನು ಬೇಕು ನಮಗೆ? ಮಧ್ಯಬಿಂದು. ಐದುನೂರು ಮತ್ತು ಐದುನೂರ ಇಪ್ಪತ್ತನ್ನು ಕೂಡಿಸಿದೀವಂದ್ರೆ ಸಾವಿರದ ಇಪ್ಪತ್ತಾಗ್ತತಿ. ಸಾವಿರದ ಇಪ್ಪತ್ತನ್ನು ಏನು ಮಾಡೋನು? ಎರಡು ಭಾಗ ಮಾಡಿದೀವಂದ್ರೆ ಎರಡು ಒಂದಲೇ ಎರಡು ಐದಲೇ ಹತ್ತು, ಒಂದಕ್ಕೆ ಎರಡು ಒಂದಲೇ ಎರಡು ಸೊನ್ನೆ, ಎಷ್ಟಾಯ್ತು? ಐದು ನೂರ ಹತ್ತು. ಐದು ನೂರ ಇಪ್ಪತ್ತು ಮತ್ತು ಐದುನೂರ ನಲವತ್ತನ್ನು ಸೇರಿಸಿದ್ರೆ ಸಾವಿರದ ಅರವತ್ತಾಗ್ತತಿ. ಅದನ್ನು ಎರಡು ಭಾಗ ಮಾಡಿದೀವು ಅಂದರೆ ಎಷ್ಟು ಸಿಗ್ತತಿ? ಐದುನೂರ ಮೂವತ್ತು. ಎರಡನ್ನು ಕಂಡು ಹಿಡ್ಕೊಂಡ್ರೆ ನಮಗೆ ಮುಂದಿನ ಅಂಶ ಸಿಕ್ಬಿಡ್ತೈತಿ. ಎಷ್ಟು ಡಿಫ್ರೆನ್ಸ್ ಐತಿ? ಇಪ್ಪತ್ತು ಡಿಫ್ರೆನ್ಸ್ ಐತಿ. ಇದೇನಾಗಿರ್ತೈತಿ? ಐದು ನೂರ ಐವತ್ತು, ಐದು ನೂರ ಎಪ್ಪತ್ತು ಮತ್ತು ಐದುನೂರ ತೊಂಬತ್ತು. ಅಥವಾ ಇವನ್ನ ಸೇರಿಸ್ರಿ, ಐದುನೂರ ನಲವತ್ತು ಮತ್ತು ಐದುನೂರ ಅರವತ್ತು ಸೇರಿಸಿದ್ರೆ ಹನ್ನೊಂದು ನೂರು ಆಗ್ತತಿ. ಹನ್ನೊಂದು ನೂರ ಅರ್ಧ ಎಷ್ಟಾಗಿರ್ತೈತಿ ಅಂದ್ರೆ ಐದುನೂರ ಐವತ್ತು. ಎಫ್ ಇಂಟು ಎಕ್ಸ್ ಮಾಡಬೇಕು. ಹನ್ನೆರಡು ಪೂಜಿಲೆ ಪೂಜಿ, ಹನ್ನೆರಡು ಒಂದಲೇ ಹನ್ನೆರಡು, ಕೈಲ ಒಂದು ಉಳಿತು, ಹನ್ನೆರಡು ಐದಲೇ ಅರವತ್ತ, ಅರವತ್ತಕ್ಕೆ ಒಂದು ಸೇರಿಸಿದ್ರೆ ಎಷ್ಟಾಯ್ತು ಅಂದ್ರೆ ಆರು ಸಾವಿರದ ಒಂದು ನೂರ ಇಪ್ಪತ್ತು. ಹದಿನಾಲ್ಕು ಪೂಜಿಲೆ ಪೂಜಿ, ಹದಿನಾಲ್ಕು ಮೂರಲೇ ನಲವತ್ತೆರಡು, ನಾಲ್ಕು ಕೈಲ ಉಳಿತು, ಹದಿನಾಲ್ಕು ಐದಲೇ ಎಪ್ಪತ್ತು, ಎಪ್ಪತ್ತಕ್ಕೆ ನಾಲ್ಕು ಸೇರಿಸಿದ್ರೆ ಎಪ್ಪತ್ನಾಲ್ಕು ಆತು. ಎಂಟು ಪೂಜಿಲೆ ಪೂಜಿ, ಎಂಟು ಐದಲೇ ನಲವತ್ತು, ನಾಲ್ಕು ಕೈಲ ಉಳಿತು, ಎಂಟು ಐದಲೇ ನಲವತ್ತು, ನಲವತ್ತಕ್ಕೆ ನಾಲ್ಕು ಕೈಲ ಸೇರಿಸಿದ್ರೆ ನಲವತ್ತ್ನಾಲ್ಕು. ಆರು ಪೂಜಿಲೆ ಪೂಜಿ, ಆರು ಏಳೆ ನಲವತ್ತೆರಡು, ನಾಲ್ಕು ಕೈಲ ಉಳಿತು, ಆರು ಐದಲೇ ಮೂವತ್ತು, ಮೂವತ್ತಕ್ಕೆ ನಾಲ್ಕು ಸೇರಿಸಿದ್ರೆ ಮೂವತ್ತ್ನಾಲ್ಕು. ಐದು ಸಾವಿರದ ಒಂಬತ್ತು ನೂರು. Summation F into X. ಬಿಡಿ ಸ್ಥಾನದಾಗ ಸೊನ್ನೆ ಐತಿ. ಎರಡು ನಾಲ್ಕು ಆರು, ನಾಲ್ಕು ಐದು ಒಂಬತ್ತು, ಒಂಬತ್ತಕ್ಕೆ ನಾಲ್ಕು ಸೇರಿಸಿದ್ರೆ ಎಷ್ಟಾಯ್ತು? ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಆತು. ಹದಿಮೂರಕ್ಕೆ ಒಂಬತ್ತನ್ನು ಸೇರಿಸಿದ್ದೀವಿ ಅಂತಂದ್ರೆ ಹದ್ ಇಪ್ಪತ್ತ ಎರಡಾತು, ಕೈಲ ಎರಡು ಬಂತು. ಐದ ಎರಡು ಕೂಡ್ಸಿದ್ರೆ ಏಳು, ಹತ್ತು, ಹದಿನಾಲ್ಕು, ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಆರು ಸೇರಿಸಿದ್ರೆ ಎಷ್ಟಾಯ್ತು ಅಂತಂದ್ರೆ ಇಪ್ಪತ್ತ ಏಳು, ಇಪ್ಪತ್ತೇಳು ಸಾವಿರದ ಎರಡು ನೂರ ಅರವತ್ತು. ಇಪ್ಪತ್ತೇಳು ಸಾವಿರದ ಎರಡು ನೂರ ಅರವತ್ತು ಡಿವೈಡೆಡ್ ಬೈ ಐವತ್ತು. ಈ ಪೂಜ್ ಹೋತು, ಈ ಪೂಜ್ ಹೋತು. ಐದು ಒಂದಲೇ ಐದೈದಲೇ ಇಪ್ಪತ್ತೈದು, ಎರಡು ಉಳಿತು. ಐದು ನಾಲ್ಕಲೇ ಇಪ್ಪತ್ತು, ಎರಡು ಉಳಿತು. ಐದೈದಲೇ ಇಪ್ಪತ್ತೈದು, ಒಂದು ಉಳಿತು. ಪಾಯಿಂಟ್ ಇಟ್ಟು ಸೊನ್ನೆ ತೊಗೊಂಡ್ನಿ ಅಂದ್ರೆ ಐದೆರಡಲೇ ಹತ್ತು. ಆದ್ದರಿಂದ ಆ ನೌಕರರ ಸರಾಸರಿ ದಿನಗೂಲಿ ಎಷ್ಟೈತಿಪ್ಪ ಅಂದ್ರೆ ಐದುನೂರ ನಲವತ್ತೈದು ರೂಪಾಯಿ ಇಪ್ಪತ್ತು ಪೈಸೆ ಆ ದಿನಗೂಲಿ ನೌಕರರ ಸರಾಸರಿ ಐತಿ.